ಮಂಡ್ಯದಲ್ಲಿ ಎಚ್ಡಿಕೆ ಲೋಕಸಭೆ ಸ್ಪರ್ಧಿ ಬಂಡಾಯ ಶಮನಕ್ಕೆ ನಾರಾಯಣಗೌಡರ ಭೇಟಿ. ನನ್ನ ಗೆಲುವಿಗೆ ಸಹಕಾರ ಕೊಡಿ ಎಂದು ಕುಮಾರಸ್ವಾಮಿ ಮನವಿ. ಬಂಡಾಯ ಶಮನಕ್ಕೆ ಫೀಲ್ಡ್ಗಿಳಿದ ರಾಜಾ ಹುಲಿ. ಬೆಳಗಾವಿ, ಬೀದರ್ ನಾಯಕರ ಮನವೊಲಿಕೆಗೆ ಯತ್ನ. ದಾವಣಗೆರೆ ಅತೃಪ್ತರ ಜೊತೆಗೆ ಲಂಚ್ ಮೀಟಿಂಗ್. ಕಾಂಗ್ರೆಸ್ನಲ್ಲಿ ಬಗೆಹರಿಯದ 4 ಕ್ಷೇತ್ರಗಳ ಕಗ್ಗಂಟು. ಕೋಲಾರ ಟಿಕೆಟ್ ಅಳಿಯನಿಗೆ ಕೊಡಿಸಲು ಮುನಿಯಪ್ಪ ಕಸರತ್ತು. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಕೈ ಸಮಜಾಯಿಷಿ. ನಾಳೆಯಿಂದ ಮೊದಲ ಹಂತದ ನಾಮಪತ್ರ ಸಲ್ಲಿಕೆ ಆರಂಭ. 14 ಲೋಕಸಭಾ ಕ್ಷೇತ್ರಗಳಿಗೆ ಏಪ್ರಿಲ್ 26ಕ್ಕೆ ಮತದಾನ. ಏಪ್ರಿಲ್ 8ರಂದು ಉಮೇದುವಾರಿಕೆ ವಾಪಸ್ಗೆ ಕಡೆಯ ದಿನ. ಚೆನ್ನೈ ಗುಜರಾತ್ ತಂಡಗಳ ಐಪಿಎಲ್ ಕಾಳಗ. ದುಬೆ, ಗಾಯಕ್ವಾಡ್, ರಚಿನ್ ರೋಚಕ ಆಟ. 63 ರನ್ಗಳ ಭಾರಿ ಅಂತರದಿಂದ ಗೆದ್ದು ಬೀಗಿದ ಸಿಎಸ್ಕೆ.